ಬೆಸ್ತ ಮತ್ತು ರಾಕ್ಷಸರು ಅವನೊಬ್ಬ ಬಡ ಬೆಸ್ತ ಸಮುದ್ರದಾಚೆಗಿನ ದೇಶಗಳಿಗೆ ಹಡಗಿನಲ್ಲಿ ಪ್ರಯಾಣ ಕೈಗೊಂಡ ಒಂದು ದಿನ ಅವನು ಕೆಲಸವನ್ನರಿಸುತ್ತಾ ಹೋಗುತ್ತಿರುವಾಗ ಒಮ್ಮೆ ಭಯಾನಕ ಬಿರುಗಾಳಿಯಿಂದಾಗಿ ಹಡಗು ಅಲೆಗಳ ಮಧ್ಯೆ ಸಿಲುಕಿಕೊಂಡಿತು ಬೆಸ್ತ ಒಂದು ಹಲಗೆ ಹಿಡಿದು ನೀರಿಗೆ ಧುಮುಕಿದ ಕಡೆಗೆ ಈಜುತ್ತಾ ಹೋಗಿ ಒಂದು ಶೂನ್ಯ ದ್ವೀಪಕ್ಕೆ ಹೋದ ಅಲ್ಲಿ ಹಣ್ಣು ಹಂಪಲು ತಿಂದು ನಿದ್ರಿಸಿದ ಅವನಿಗೆ ಎಚ್ಚರವಾದಾಗ ಅವನ ನೇರಕ್ಕೆ ಆಕಾಶದಲ್ಲಿ ರೆಕ್ಕೆಗಳಿಲ್ಲದ ಹಂದಿಯೊಂದು ಹಾರಾಡುತ್ತಿತ್ತು ಅದು ಅದೇ ದ್ವೀಪದಲ್ಲಿಳಿದು ನಾಲ್ಕು ಕಾಲುಗಳನ್ನು ಮುದುಡಿಕೊಂಡು ದಟ್ಟ ನಿದ್ರೆಗೆ ಜಾರಿತು ಬೆಸ್ತ ಅದರ ಸಮೀಪಕ್ಕೆ ಬಂದಾಗ ಅಲ್ಲಿ ಒಂದು ಚಿಕ್ಕ ವಜ್ರದ ತುಂಡು ಬಿದ್ದಿತ್ತು ಬೆಸ್ತ ಅದನ್ನು ತೆಗೆದುಕೊಂಡ ಒಂದು ವೇಳೆ ಹಂದಿಗೆ ಎಚ್ಚರವಾದರೆ ಅದು ಕೂಡಲೇ ವಜ್ರವನ್ನು ಹುಡುಕುವುದು ಆಗ ನಾನು ಎದುರಿಗಿರುವ ತೆಂಗಿನ ಎತ್ತರದ ಗರಿಯಲ್ಲಿ ಹೋಗಿ ಕೂತರೆ ಹಂದಿ ನನ್ನನ್ನೇನು ಮಾಡಲಾಗದು ಎಂದು ಬೆಸ್ತ ಯೋಚಿಸಿದ ಕೂಡಲೇ ಬೆಸ್ತ ತೆಂಗಿನ ಮರ ಏರಿ ಕೂತ ಆಗ ಅವನಿಗೆ ಈ ವಜ್ರ ಸಾಮಾನ್ಯ ವಜ್ರವಲ್ಲ ಇದರಲ್ಲಿ ಮಾಯಾವಿ ಶಕ್ತಿ ಇದೆ ಎಂದು ಅನ್ನಿಸಿತು ಆಗ ಅವನು ಕೈಗೆ ಸಿಕ್ಕಿದ ಒಂದು ಭಾರವಾದ ತೆಂಗಿನಕಾಯಿಯನ್ನು ಕಿತ್ತು ಹಂದಿಯ ತಲೆಯ ಮೇಲೆ ಹಾಕಿದ ಹಂದಿ ತಕ್ಷಣ ಎದ್ದು ಕೂತಿತು ಅದು ಕೂಡಲೇ ವಜ್ರವನ್ನು ಹುಡುಕಿತು ವಜ್ರ ಕಾಣದೆ ಹುಚ್ಚು ಹಿಡಿದಂತೆ ವರ್ತಿಸಿತು ಬೆಸ್ತ ಮತ್ತೊಂದು ತೆಂಗಿನಕಾಯಿಯನ್ನು ಕಿತ್ತು ಅದರ ತಲೆಯ ಮೇಲೆ ಹಾಕಿದ ಈಗ ಹಂದಿ ತಲೆಯನ್ನು ಮೇಲೆತ್ತಿ ಬೆಸ್ತನನ್ನು ಗಮನಿಸಿತು ಅವನ ಕೈಯಲ್ಲಿದ್ದ ವಜ್ರ ಕಂಡು ಕೆಂಡಾಮಂಡಲವಾಯಿತು ನಿಜವಾಗಿ ಹೇಳಬೇಕೆಂದರೆ ಅವನು ಹಂದಿಯ ರೂಪದಲ್ಲಿದ್ದ ಒಬ್ಬ ರಾಕ್ಷಸನಾಗಿದ್ದ ಅವನ ಶಕ್ತಿಯೆಲ್ಲ ಆ ವಜ್ರದಲ್ಲಿತ್ತು ಅವನು ಆ ಮರವನ್ನು ತನ್ನ ಹಲ್ಲಿನಿಂದ ಉರುಳಿಸಲು ಪ್ರಯತ್ನಿಸಿದ ಆದರೆ ಅವನ ಹಲ್ಲುಗಳು ಅಲ್ಲಿಯೇ ಸಿಕ್ಕಿಕೊಂಡವು ಆಗಲೇ ಬಿಸ್ತ ಕೆಳಗಿಳಿದು ಬಂದು ರಾಕ್ಷಸನನ್ನು ಕಲ್ಲುಗಳಿಂದ ಥಳಿಸಿದ ಈಗ ಬಿಸ್ತ ವಜ್ರ ಹಿಡಿದು ಮನುಷ್ಯರು ವಾಸಿಸುವ ದ್ವೀಪವೊಂದಕ್ಕೆ ಹೋಗುವ ಇಚ್ಛೆ ವ್ಯಕ್ತಪಡಿಸಿದ ಕೂಡಲೇ ಅವನೊಂದು ದ್ವೀಪದಲ್ಲಿದ್ದ ಅಲ್ಲಿ ಒಬ್ಬ ಉದ್ದ ಗಡ್ಡಧಾರಿ ವ್ಯಕ್ತಿಯೊಬ್ಬ ಬೆಂಕಿಯಲ್ಲಿ ಏನೋ ಸುಡುತ್ತಿದ್ದ ಬೆಸ್ತ ಅವನ ಮನೆಯಲ್ಲಿ ಕೆಲವು ದಿನಗಳು ಉಳಿಯಲು ಅವಕಾಶ ಕೊಡುವಂತೆ ಕೇಳಿಕೊಂಡ ಗಡ್ಡದಾರಿಗೆ ಬೆಸ್ತನ ಬಳಿ ಮಾಯದ ವಜ್ರ ಇರುವ ವಿಷಯ ತಿಳಿಯಿತು ಅವನು ಬೆಸ್ತನಿಗೆ ತನ್ನ ಬಳಿ ಇರುವ ಮಾಯದ ಕೊಡಲಿಗೆ ಬದಲಾಗಿ ವಜ್ರವನ್ನು ಕೊಡುವಂತೆ ಕೇಳಿಕೊಂಡ ಗಡ್ಡದಾರಿ ಕೊಡಲಿಯ ಬಗ್ಗೆ ಹೇಳುತ್ತಾ ಒಂದು ವೇಳೆ ನೀನು ಈ ಕೊಡಲಿಯನ್ನು ಸವರಿ ಎದುರಿಗಿರುವ ವ್ಯಕ್ತಿಯ ತಲೆಯನ್ನು ಕತ್ತರಿಸಿ ಹಾಕು ಎಂದರೆ ಅದು ಕೂಡಲೇ ಹೋಗಿ ಎದುರಿಗಿರುವವನ ತಲೆಯನ್ನು ಕಡಿಯುತ್ತದೆ ಎಂದು ಅದರ ಶಕ್ತಿಯನ್ನು ವರ್ಣಿಸಿದ ವಿಸ್ತ ತನ್ನ ವಜ್ರವನ್ನು ಅವನಿಗೆ ಕೊಟ್ಟು ಅವನಿಂದ ಆ ಕೊಡಲಿಯನ್ನು ಪಡೆದುಕೊಂಡ ವಜ್ರ ಪಡೆದ ಗಡ್ಡದಾರಿ ಏನೋ ಹೇಳಬೇಕೆಂದಿದ್ದ ಆಗಲೇ ಬಿಸ್ತ ಕೊಡಲಿಯನ್ನು ಸವರಿ ಎದುರಿಗಿರುವ ವ್ಯಕ್ತಿಯ ತಲೆಯನ್ನು ಕತ್ತರಿಸಿ ಹಾಕು ಎಂದ ತಕ್ಷಣ ಕೊಡಲಿ ಗಡ್ಡದಾರಿಯ ತಲೆಯನ್ನು ಕತ್ತರಿಸಿತು ಬೆಸ್ತ ವಜ್ರ ಮತ್ತು ಕೊಡಲಿಯೊಂದಿಗೆ ಮುಂದಕ್ಕೆ ಸಾಗಿದ ಸಾಕಷ್ಟು ದೂರಕ್ಕೆ ಹೋದ ಮೇಲೆ ಒಂದು ಗುಡಿಸಲಿನ ಬಳಿ ಒಬ್ಬ ವೃದ್ಧ ಕೂತಿರುವುದನ್ನು ಬೆಸ್ತ ನೋಡಿದ ಅವನಿಗೆ ಎರಡೂ ಕೈಗಳು ಇರಲಿಲ್ಲ ಆದರೆ ಅವನ ಎದುರು ಒಂದು ಪಾತ್ರೆಯಿತ್ತು ಬೆಸ್ತ ವಜ್ರದ ಸಹಾಯದಿಂದ ಅವನ ಬಳಿಗೆ ಹಾರಿ ಬಂದು ವಜ್ರದ ಶಕ್ತಿಯನ್ನು ವರ್ಣಿಸಿದ ವೃದ್ಧನೂ ಸಹ ತನ್ನ ಪಾತ್ರೆಯ ಬಗ್ಗೆ ಹೇಳಿದ ಈ ಪಾತ್ರೆಯನ್ನು ನೇರವಾಗಿಟ್ಟರೆ ಬೇಕಾದ ಆಹಾರವನ್ನು ಪಾತ್ರೆ ಕೊಡುತ್ತದೆ ಇದನ್ನು ಮಗುಚಿಟ್ಟರೆ ನದಿಗಳು ಹರಿಯುತ್ತವೆ ಎಂದ ವೃತ್ತ ಮತ್ತು ಬಿಸ್ತ ಪಾತ್ರೆ ಮತ್ತು ವಜ್ರವನ್ನು ಅದಲು ಬದಲು ಮಾಡಿಕೊಳ್ಳಲು ಒಪ್ಪಿದರು ವಜ್ರ ಪಡೆದ ವೃದ್ಧ ಏನೂ ಹೇಳಬೇಕೆಂದಿದ್ದ ಆಗಲೇ ಬಿಸ್ತ ತನ್ನ ಕೊಡಲಿಯಿಂದ ಅವನ ತಲೆಯನ್ನು ಕತ್ತರಿಸಿ ಹಾಕಿಸಿದ ಬಿಸ್ತ ಅಲ್ಲಿಂದ ಕಾಡುಗಳಿಂದ ಆವೃತಗೊಂಡ ದ್ವೀಪವೊಂದಕ್ಕೆ ಹೋದ ಅಲ್ಲಿಗೆ ಹೋದೊಡನೆ ಡೋಲಿನ ಭಯಾನಕ ಶಬ್ದ ಕೇಳಿಸಿತು ಆ ಶಬ್ದಕ್ಕೆ ಸಿಂಹ ಹುಲಿ ಚಿರತೆ ಆನೆ ನರಿ ಮುಂತಾದ ಜೀವ ಜಂತುಗಳು ಹೆದರಿ ದಿಕ್ಕಾಪಾಲಾಗಿ ಓಡಿ ಹೋಗುತ್ತಿದ್ದವು ಬೆಸ್ತ ತಕ್ಷಣ ವಜ್ರದ ಸಹಾಯದಿಂದ ಡೋಲಿನವನ ಬಳಿಗೆ ಬಂದ ಅವನೊಬ್ಬ ಭಯಾನಕ ವ್ಯಕ್ತಿಯಾಗಿದ್ದ ಅವನಿಗೆ ಎರಡೂ ಕೈ ಕಾಲುಗಳಿರಲಿಲ್ಲ ಅವನು ಬೆಸ್ತನಿಗೆ ತಿನ್ನಲು ಹಣ್ಣು ಹಂಪಲು ಆಹಾರವನ್ನು ಕೊಟ್ಟ ಆದರೆ ಬೆಸ್ತ ಅದನ್ನು ಮುಟ್ಟದೆ ತನ್ನ ಪಾತ್ರೆಯಿಂದ ನಾನಾ ರೀತಿಯ ಸ್ವಾದಿಷ್ಟ ಭೋಜನವನ್ನು ತರಿಸಿದ ಡೋಲಿನವ ಡೋಲಿಗೆ ಬದಲಾಗಿ ಮಾಯದ ಪಾತ್ರೆಯನ್ನು ಕೊಡುವಂತೆ ಕೇಳಿದ ವಿಸ್ತ ಇದಕ್ಕೊಪ್ಪಿದಾಗ ಡೋಲಿನವ ಇದರ ಎಡಭಾಗಕ್ಕೆ ಬಾರಿಸಿದರೆ ಭಯಾನಕ ಶಬ್ದವಾಗುವುದು ಬಲ ಭಾಗಕ್ಕೆ ಬಾರಿಸಿದರೆ ಇದರಿಂದ ಅಶ್ವಾರೋಹಿಗಳು ಮತ್ತು ಪಾದಾಳು ಸೈನಿಕರ ದಂಡು ಹೊರಬರುವುದು ಆಗ ಯಾರನ್ನೇ ಆದರೂ ಜಯಿಸಬಹುದು ಎಂದ ಪಾತ್ರೆ ಪಡೆದ ಡೋಲಿನವ ಏನೂ ಹೇಳಬೇಕೆಂದಿದ್ದ ಆಗಲೇ ವಿಸ್ತಾ ತನ್ನ ಕೊಡಲಿಯಿಂದ ಅವನ ತಲೆಯನ್ನು ಕತ್ತರಿಸಿ ಹಾಕಿಸಿದ ಅಲ್ಲಿಂದ ವಿಸ್ತಾ ಒಂದು ನಗರಕ್ಕೆ ಹೋದ ಅಲ್ಲಿಯ ಜನರು ಮತ್ತು ಪಶು ಪಕ್ಷಿಗಳು ತುಂಬಾ ಬೇಸರಗೊಂಡಿದ್ದರು ಆ ನಗರವನ್ನು ಒಬ್ಬ ದುಷ್ಟ ಆಳುತ್ತಿದ್ದ ವಿಸ್ತನನ್ನು ಹಿಡಿಯಲು ಅವನು ಒಂದು ಸೈನ್ಯವನ್ನು ಕಳುಹಿಸಿದ ಬೆಸ್ತ ತಕ್ಷಣ ಡೋಲಿನ ಎಡಭಾಗವನ್ನು ಬಾರಿಸಿದ ಡೋಲಿನ ಶಬ್ದ ಕೇಳಲಾರದೆ ಸೈನಿಕರು ಓಟಕ್ಕಿತ್ತರು ಆದರೆ ದುಷ್ಟ ತನ್ನ ಸೈನ್ಯಕ್ಕೆ ವಿಸ್ತನನ್ನು ಬಂಧಿಸುವಂತೆ ಆದೇಶಿಸಿದ ಬೆಸ್ತ ಮಾಯದ ಪಾತ್ರೆಯನ್ನು ಮಗುಚಿಟ್ಟು ನದಿಗಳನ್ನು ಹರಿಸಿದ ಸೈನಿಕರು ನೀರಿನಲ್ಲಿ ಮುಳುಗಿ ಸತ್ತರು ನಂತರ ಬಿಸ್ತ ಬಲ ಭಾಗದ ಡೋಲು ಬಾರಿಸಿ ಸೈನ್ಯ ಕರೆಸಿದ ಸೈನ್ಯದೊಂದಿಗೆ ಬಿಸ್ತ ಮುನ್ನುಗ್ಗಿ ಸಾಗಿದ ಕಡೆಗೆ ತನ್ನ ಕೊಡಲಿಯಿಂದ ದುಷ್ಟನ ತಲೆಯನ್ನು ಕತ್ತರಿಸಿ ಹಾಕಿಸಿದ ಅಲ್ಲಿಯ ಜನ ಬಿಸ್ತನನ್ನು ತುಂಬಾ ಗೌರವಿಸಿದರು ಬೆಸ್ತನಿಗೆ ನೀನೇ ಈ ರಾಜ್ಯಕ್ಕೆ ರಾಜನಾಗು ಎಂದು ವಿನಂತಿಸಿಕೊಂಡರು ಆಗ ಬಿಸ್ತ ಇಲ್ಲ ನಾನು ರಾಜನಾಗುವುದಿಲ್ಲ ನನಗೆ ಅನಾಯಾಸವಾಗಿಯೇ ಕೆಲವು ಶಕ್ತಿಗಳು ದೊರೆತಿವೆ ಈ ಶಕ್ತಿಗಳಿಂದ ನಾನು ಇನ್ನೂ ಉತ್ತಮ ಕೆಲಸಗಳನ್ನು ಮತ್ತು ಉಪಕಾರವನ್ನು ಮಾಡಬೇಕು ಎಂದು ಹೇಳಿ ಅಲ್ಲಿಂದ ಮುಂದಕ್ಕೆ ಹೊರಟು ಹೋದ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋಣ